Ramalinga Reddy ಅವರೇ, ಸರ್ಕಾರಿ ಶಾಲೆಗಳ ದುಸ್ಥಿತಿ ನೋಡಿದ್ರೆ ಅದು ಅಯ್ಯೋ ಅಂತ ಅನ್ಸುತ್ತೆ. ದೇವಸ್ಥಾನಗಳ ಅಭಿವೃದ್ಧಿ ಆಗ್ಬೇಕು ಅಂತಾರೆ, ಯಾಕೆ ಒಂದ್ ಶಾಲೆ ಅಭಿವೃದ್ಧಿ ಆಗ್ಬೇಕು ಅಂತ ಬಯಸಲ್ಲ?
ಈಗ ನಮ್ಮ ಕ್ಷೇತ್ರದ ಶಾಲೆಗಳು ನೀವು ನೋಡಿದ್ದೀರಾ? 22 ಶಾಲೆಗಳು ನಮ್ಮಲ್ಲಿ ಅಪ್ಡೇಟ್ ಮಾಡಿದ್ದೀವಿ.
ಎಲೆಕ್ಷನ್ ಟೈಮಲ್ಲೇ ಬಂದಿದ್ವಿ.
ಇಡೀ ಮಾದರಿ ಶಾಲೆಗಳು ಮಾಡಿದ್ದೀವಿ. ನಮ್ಮಲ್ಲಿರ್ತಕ್ಕಂಥ ಹಾಸ್ಪಿಟಲ್ಸು, ನಮ್ಮ ಪಬ್ಲಿಕ್ ಹೆಲ್ತ್ ಸೆಂಟರ್ಸು, 5 ಪಬ್ಲಿಕ್ ಹೆಲ್ತ್ ಸೆಂಟರು, ಒಂದು ಮೆಟರ್ನಿಟಿ ಹೋಮು, ಒಂದು ಡಯಾಲಿಸಿಸ್ ಸೆಂಟರು, ಮತ್ತು 9 ನಮ್ಮ ಕ್ಲಿನಿಕ್ಸು ನಾವೆಲ್ಲ ಫಸ್ಟ್ ಕ್ಲಾಸಾಗಿ ಮಾಡಿದ್ವಿ ಎಲ್ಲ.
ಆದ್ರೆ ಬೃಹತ್ ಬೆಂಗಳೂರು ಮಹಾನಗರ ವ್ಯಾಪ್ತಿಯಲ್ಲಿ ತಗೊಂಡ್ರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೊರತೆ ಇರೋದು ಸರ್ಕಾರಿ ಶಾಲೆ, ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆ ಮತ್ತು ಆರೋಗ್ಯದ ವ್ಯವಸ್ಥೆ. ಪದ್ಮನಾಭ ನಗರಕ್ಕೆ ಅಶೋಕ್ ಅವರ ಕಾನ್ಸ್ಟಿಟ್ಯೂನ್ಸಿಗೆ ಹೋದ್ರಂತೂ ಅಲ್ಲೆಲ್ಲೂ ಸರ್ಕಾರಿ ಶಾಲೆಗಳೇ ಸಿಗೋದಿಲ್ಲ ಬಿಬಿಎಂಪಿ ವ್ಯಾಪ್ತಿಯಿಂದ. ಈ ತರದ ಪರಿಸ್ಥಿತಿ ಇದೆ. ಮತ್ತೊಂದು ಕಡೆ ನಾವು ದೇವಸ್ಥಾನಕ್ಕೆ ಹೊಡೆದಾಡ್ತಿದೀವಿ.
ನೀವು ಎಲ್ಲಾ ಕ್ಷೇತ್ರಗಳಲ್ಲೂ ಸರ್ಕಾರಿ ಶಾಲೆಗಳಿದೆ. ಹಳೆ ಊರುಗಳಿರುತ್ತಲ್ಲ, ಹಳೆ ಊರುಗಳು ವಿಲೇಜಸ್ ಇದೆಯಲ್ಲ, ಅಲ್ಲೆಲ್ಲ ಕಡೆ ಇರುತ್ತೆ. ಈಗ ನಮ್ಮ ಕ್ಷೇತ್ರದಲ್ಲೂ ಅಷ್ಟೇ, NS ಪಾಳ್ಯ ಹಳೆ ವಿಲೇಜು ಅಲ್ಲಿದೆ, ಮಡಿವಾಳದಲ್ಲಿದೆ, ಅದೇ ರೀತಿ ನಮ್ಮ ಲಕ್ಷಂದ್ರದಲ್ಲಿದೆ, ಗುರಪ್ಪನ ಪಾಳ್ಯದಲ್ಲಿದೆ, ಕತಾಳಿ ಸುದ್ಗುಂಡ್ ಪಾಳ್ಯದಲ್ಲಿದೆ, ಮತ್ತೆ ಕೋರಮಂಗಲದಲ್ಲಿದೆ, ಜಕ್ಕಸಂದ್ರದಲ್ಲಿದೆ, ವೆಂಕಟಾಪುರದಲ್ಲಿದೆ, ಆಡುಗೋಡಿನಲ್ಲಿದೆ. ಎಲ್ಲೆಲ್ಲಿ ಹಳೆ ಗ್ರಾಮಗಳಿದೆಯಲ್ಲ ಅಲ್ಲೆಲ್ಲ ಕಡ್ಡಾಯವಾಗಿ ಸ್ಕೂಲ್ಸ್ ಇರುತ್ತೆ. ಪದ್ಮನಾಭ ನಗರದಲ್ಲೂ ಇದೆ. ಹಳೆ ಹಳ್ಳಿಗಳಿರ್ತಕ್ಕಂಥ ಎಲ್ಲಾ ಕಡೆ ಕೂಡ ಇದೆ.
ಆದ್ರೆ ಅದು ಗುಣಮಟ್ಟದಲ್ಲಿ ಇಲ್ಲ, ಅಭಿವೃದ್ಧಿ ಸರಿಯಾಗಿ ಆಗ್ತಿಲ್ಲ.
ನಾನು ಅದನ್ನ ಹೇಳಕ್ ಹೋಗಲ್ಲ, ನಮ್ಮದು ಮಾತ್ರ ಚೆನ್ನಾಗಿದೆ ಅಂತ ಹೇಳ್ತೀನಿ.
ಈ ವಿಚಾರ.